ದಾವಣಗೆರೆ ಒಳಗೆ ಡ್ರಗ್ಸ್ ಹಾವಳಿ ಮಿತಿ ಮೀರಿ ಹೋಗಿದೆ, ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಿತಿ ಮೀರಿ ಹೋಗಿದೆ, ಇಸ್ಪೆಟ್ಟು ಓಸಿದಂತೆ ಹೇಳಂಗೆ ಅಲ್ಲ. ಹೇಳಿದ್ರು ನಿನ್ನೆ ನಮ್ಮ ಶಾಸಕರು, ಹರಿಹರ ಭಾಗದಾಗೆ ಆಡಿಸ್ತಾರಂತ ಗೊತ್ತಾದ ತಕ್ಷಣನೇ ಅಲ್ಲಿಯ ಏನು ಗ್ರಾಮಾಂತರದವರೆಲ್ಲ ಇವ್ರಿಗೆ ಫೋಟೋ ಸಮೇತ ಕಳಿಸಿದಾಗ ತಕ್ಷಣ ಪೊಲೀಸಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ದಾವಣಗೆರೆ ಭಾಗಕ್ಕೆ ಬರ್ತಾರೆ, ಹರಿಹರ ಬಿಟ್ಟು. ಹೆಂಗೆ ಅಂದ್ರೆ ಇಲ್ಲಿ ಬಂದ್ರೆ ಅವ್ರು ಹಿಡಿಬಾರ್ದು, ಅಲ್ಲಿ ಹೋದ್ರೆ ಇವ್ರು ಹಿಡಿಬಾರ್ದು ಅನ್ನೋ ಲೆಕ್ಕ. ಈ ರೀತಿ ಇವತ್ತು ರಾಜಾರೋಷವಾಗಿ ಏನೇನು ದಂಧೆಗಳು ನಡೀತಾ ಇದಾವೆ ಅವೆಲ್ಲವೂ ಸಹಿತ ರಾಜಾರೋಷವಾಗಿ ನಡೀತಾ ಇದಾವೆ. ಇದಕ್ಕೆಲ್ಲ ಮೂಲ ಕಾರಣ ಪೊಲೀಸ್ ಇಲಾಖೆಯ ವೈಫಲ್ಯ, ಜಿಲ್ಲಾ ಮಂತ್ರಿ ಹಸ್ತಕ್ಷೇಪ, ಜಿಲ್ಲಾ ಮಂತ್ರಿ ಎಲ್ಲದರಲ್ಲೂ ಸಹಿತ ಹಸ್ತಕ್ಷೇಪ. ನಾನು ಹೇಳೋದು ಇವತ್ತು ಎಲ್ಲದರಲ್ಲೂ ಮಾಮೂಲು. ರೆವಿನ್ಯೂ ಇಲಾಖೆ ಒಳಗೆ ಹೋದ್ರೆ ಅಲ್ಲಿ ಮಾಮೂಲು ಎತ್ತಕ್ಕೊಬ್ಬನು, ಪೊಲೀಸ್ ಇಲಾಖೆಗೆ ಪೊಲೀಸ್ ಬಾಬು ಅವನು ಸೂಪರ್ ಎಸ್ ಪಿ ಅವನು, ಅವನು ನಿನ್ನೆ ಹೋಗಿ ಯಾರು ಹೊಡೆದಿದ್ದಾರೆ ಅವರನ್ನು ಅವ್ರ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾನೆ. ಅಂದ್ರೆ ಇಲ್ಲಿಗೆ ಎಷ್ಟು ರೀತಿ ದೌರ್ಜನ್ಯ ದಾವಣಗೆರೆಯಲ್ಲಿ ನಡೀತಾ ಇದೆ ಅನ್ನೋದನ್ನ ಇವತ್ತು ದಾವಣಗೆರೆಯ ಜನತೆ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಅದರಿಂದ ಈ ಕೂಡಲೇ ಏನು ಅವರು ಹಲ್ಲೆ ಮಾಡಿದ್ದಾರೆ, ಒಬ್ರಿಬ್ರಲ್ಲ ಸುಮಾರು ಏಳೆಂಟು ಜನ ಸೇರಿ ಹಲ್ಲೆ ಮಾಡಿದ್ದಾರೆ. ಆ ಎಲ್ಲರನ್ನು ಬಂಧಿಸ್ಬೇಕು, ಗಡೀಪಾರು ಮಾಡ್ಬೇಕು. ದಾವಣಗೆರೆ ಜಿಲ್ಲೆಗೆ ಇಟ್ಕೋಬಾರ್ದು, ಗಡೀಪಾರು ಮಾಡ್ಬೇಕು. ಹಾಗಾಗಿ ಇವತ್ತು ಇದಕ್ಕೆಲ್ಲ ಮೂಲ ವೈಫಲ್ಯ ಪೊಲೀಸ್ ಇಲಾಖೆಯ ವೈಫಲ್ಯ, ಜಿಲ್ಲಾ ಮಂತ್ರಿಯ ವೈಫಲ್ಯ, ಗುಂಡಾವರ್ತನೆ ಮಿತಿ ಮೀರಿ ಹೋಗಿದೆ. ಈಗಾಗಲೇ ನಮ್ಮ ಶಾಸಕರು ಅದ್ರ ಬಗ್ಗೆ ಸದನದಲ್ಲಿ ಸಹಿತ ಧ್ವನಿ ಎತ್ತಿದ್ದಾರೆ, ಮತ್ತೆ ಇನ್ನು ಇವತ್ತು ನಿನ್ನೆ ನಡೆದಂತ ವಿಚಾರವನ್ನು ಸಹಿತ ಧ್ವನಿ ಎತ್ತುತ್ತಾರೆ. ನಮ್ಮೆಲ್ಲ ನಾಯಕರು ಕೂಡಿ ನಾವಷ್ಟರು ಸೇರಿ ನಮ್ಮ ಹಿರಿಯರನ್ನ ಕನ್ಸಲ್ಟ್ ಮಾಡಿ, ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಕನ್ಸಲ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಏನು ಹೋರಾಟ ಮಾಡಬೇಕು, ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನ ನಿಮ್ಮ ಮುಖಾಂತರ ತಿಳಿಸ್ತೀವಿ ಅನ್ನೋಕ್ಕೆ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸಹಿತ ನಾವು ಪ್ರೆಸ್ ಮೀಟ್ ಮಾಡಿ ಮನೆ ಕೂತಿಲ್ಲ, ಅವ್ರ ವೈಫಲ್ಯಗಳನ್ನ ಯಾವ್ಯಾವ ಅವ್ರ ವಿಚಾರಗಳಿದಾವೆ ಅವರೆಲ್ಲವನ್ನು ಸಹಿತ ನಿಮ್ಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ, ದಾವಣಗೆರೆ ಜನತೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅನೇಕ ಸಂದರ್ಭಗಳಾಗಿ ಅವ್ರ ವಿರುದ್ಧ ಕೇಸನ್ನು ಹಾಕಿದ್ವಿ, ಸುಮ್ಮನೆ ಕೂತಿಲ್ಲ ನಾವು. ಈಗ ಹರೀಶ್ ಅಣ್ಣವರು ಸಹಿತ ಕೇಸ್ ಮಾಡಿ ಹೋರಾಟ ಮಾಡ್ತಾ ಇದಾರೆ, ನಾನು ಮಾಲ್ ವಿರುದ್ಧ ಕೇಸ್ ಮಾಡಿ ಹೋರಾಟ ಮಾಡ್ತಾ ಇದ್ದೀನಿ. ಈ ರೀತಿ ಈಗ ಕೋರ್ಟಿಂದು ಒಂದೇ ಅಕ್ಷತಿಗೆ ತೀರ್ಮಾನಗಳಾಗಲ್ಲ. ನಾವ್ ಯಾವುದೇ ಕೇಸ್ ಕೊಟ್ರೆ ನಾಳೆ ಬೆಳಗ್ಗೆ, ಈಗ ನಾನೇ ಹನ್ನೊಂದು ವರ್ಷ ಕೋರ್ಟಿಗೆ ಅಡ್ಡಾಡಿದ್ದೇನೆ ಒಂದು ಕೇಸಿನ ಸಲ, ಏನಿಲ್ಲ ಇಲ್ಲಿಗಲ್ ಲೀಗಲ್ ಇದ್ದಂತ ಕೇಸಿಗೆ ಹನ್ನೊಂದು ವರ್ಷ ಅಡ್ಡಾಡಿದ್ದೇನೆ.
ನೋಡಿ, ಅಲ್ಲ, ನೀವ್ ಹೇಳ್ದಂಗೆ ಆ ಕಾಲ ಕೂಡ ಬರ್ತಾ ಇದೆ.
ಹ್ಮ್ ಆ ಕಾಲ ಈಗ ಬರ್ತಾ ಇತ್ತು. ಒಂದೊಂದ್ಸತಿ ಪಾಪಿ ಚಿರಾಯಿ ಅಂತ ಏನ, ಹಂಗಾಗಿ ಸ್ವಲ್ಪ ಪಾಪಿ ಚಿರಾಯಿ ಆಗಿದ್ದಾನೆ, ಅವನಿಗೆ ಅಂತ್ಯಕಾಲ ಈಗ ಬರ್ತಾ ಇತ್ತು.
ಯಾಕಂದ್ರೆ ನೀವು ಸದನದಲ್ಲಿ ಮಾತಾಡಿದ್ರು ಅಲ್ಲಿನೂ ಉತ್ತರ ಸಿಕ್ಕಿಲ್ಲ.
Thank you sir.
ಧನ್ಯವಾದಗಳು.
ಧನ್ಯವಾದಗಳು ದಾವಣಗೆರೆ ಒಳಗೆ ಡ್ರಗ್ಸ್ ಹಾವಳಿ ಮಿತಿ ಮೀರಿ ಹೋಗಿದೆ, ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಿತಿ ಮೀರಿ ಹೋಗಿದೆ, ಇಸ್ಪೆಟ್ಟು ಓಸಿದಂತೆ ಹೇಳಂಗೆ ಅಲ್ಲ.
ಧನ್ಯವಾದಗಳು ಎಲ್ರಿಗೂ.
ಹೇಳಿದ್ರು ನಿನ್ನೆ ನಮ್ಮ ಶಾಸಕರು. ಹರಿಹರ ಭಾಗದಾಗೆ ಆಡಿಸ್ತಾರಂತ ಗೊತ್ತಾದ ತಕ್ಷಣನೇ ಅಲ್ಲಿಯ ಏನು ಗ್ರಾಮಾಂತರದವರೆಲ್ಲ ಇವ್ರಿಗೆ ಫೋಟೋ ಸಮೇತ ಕಳಿಸಿದಾಗ ತಕ್ಷಣ ಪೊಲೀಸಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ದಾವಣಗೆರೆ ಭಾಗಕ್ಕೆ ಬರ್ತಾರೆ, ಹರಿಹರ ಬಿಟ್ಟು. ಹೆಂಗೆ ಅಂದ್ರೆ ಇಲ್ಲಿ ಬಂದ್ರೆ ಅವ್ರು ಹಿಡಿಬಾರ್ದು, ಅಲ್ಲಿ ಹೋದ್ರೆ ಇವ್ರು ಹಿಡಿಬಾರ್ದು ಅನ್ನೋ ಲೆಕ್ಕ. ಈ ರೀತಿ ಇವತ್ತು ರಾಜಾರೋಷವಾಗಿ ಏನೇನು ದಂಧೆಗಳು ನಡೀತಾ ಇದಾವೆ ಅವೆಲ್ಲವೂ ಸಹಿತ ರಾಜಾರೋಷವಾಗಿ ನಡೀತಾ ಇದಾವೆ. ಇದಕ್ಕೆಲ್ಲ ಮೂಲ ಕಾರಣ ಪೊಲೀಸ್ ಇಲಾಖೆಯ ವೈಫಲ್ಯ, ಜಿಲ್ಲಾ ಮಂತ್ರಿ ಹಸ್ತಕ್ಷೇಪ, ಜಿಲ್ಲಾ ಮಂತ್ರಿ ಎಲ್ಲದರಲ್ಲೂ ಸಹಿತ ಹಸ್ತಕ್ಷೇಪ. ನಾನು ಹೇಳೋದು ಇವತ್ತು ಎಲ್ಲದರಲ್ಲೂ ಮಾಮೂಲು. ರೆವಿನ್ಯೂ ಇಲಾಖೆ ಒಳಗೆ ಹೋದ್ರೆ ಅಲ್ಲಿ ಮಾಮೂಲು ಎತ್ತಕ್ಕೊಬ್ಬನು, ಪೊಲೀಸ್ ಇಲಾಖೆಗೆ ಪೊಲೀಸ್ ಬಾಬು ಅವನು ಸೂಪರ್ ಎಸ್ ಪಿ ಅವನು, ಅವನು ನಿನ್ನೆ ಹೋಗಿ ಯಾರು ಹೊಡೆದಿದ್ದಾರೆ ಅವರನ್ನು ಅವ್ರ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾನೆ. ಅಂದ್ರೆ ಇಲ್ಲಿಗೆ ಎಷ್ಟು ರೀತಿ ದೌರ್ಜನ್ಯ ದಾವಣಗೆರೆಯಲ್ಲಿ ನಡೀತಾ ಇದೆ ಅನ್ನೋದನ್ನ ಇವತ್ತು ದಾವಣಗೆರೆಯ ಜನತೆ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಅದರಿಂದ ಈ ಕೂಡಲೇ ಏನು ಅವರು ಹಲ್ಲೆ ಮಾಡಿದ್ದಾರೆ, ಒಬ್ರಿಬ್ರಲ್ಲ ಸುಮಾರು ಏಳೆಂಟು ಜನ ಸೇರಿ ಹಲ್ಲೆ ಮಾಡಿದ್ದಾರೆ. ಆ ಎಲ್ಲರನ್ನು ಬಂಧಿಸ್ಬೇಕು, ಗಡೀಪಾರು ಮಾಡ್ಬೇಕು. ದಾವಣಗೆರೆ ಜಿಲ್ಲೆಗೆ ಇಟ್ಕೋಬಾರ್ದು, ಗಡೀಪಾರು ಮಾಡ್ಬೇಕು. ಹಾಗಾಗಿ ಇವತ್ತು ಇದಕ್ಕೆಲ್ಲ ಮೂಲ ವೈಫಲ್ಯ ಪೊಲೀಸ್ ಇಲಾಖೆಯ ವೈಫಲ್ಯ, ಜಿಲ್ಲಾ ಮಂತ್ರಿಯ ವೈಫಲ್ಯ, ಗುಂಡಾವರ್ತನೆ ಮಿತಿ ಮೀರಿ ಹೋಗಿದೆ. ಈಗಾಗಲೇ ನಮ್ಮ ಶಾಸಕರು ಅದ್ರ ಬಗ್ಗೆ ಸದನದಲ್ಲಿ ಸಹಿತ ಧ್ವನಿ ಎತ್ತಿದ್ದಾರೆ. ಮತ್ತೆ ಇನ್ನು ಇವತ್ತು ನಿನ್ನೆ ನಡೆದಂತ ವಿಚಾರವನ್ನು ಸಹಿತ ಧ್ವನಿ ಎತ್ತುತ್ತಾರೆ. ನಮ್ಮೆಲ್ಲ ನಾಯಕರು ಕೂಡಿ ನಾವಷ್ಟರು ಸೇರಿ ನಮ್ಮ ಹಿರಿಯರನ್ನ ಕನ್ಸಲ್ಟ್ ಮಾಡಿ, ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಕನ್ಸಲ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಏನು ಹೋರಾಟ ಮಾಡಬೇಕು, ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನ ನಿಮ್ಮ ಮುಖಾಂತರ ತಿಳಿಸ್ತೀವಿ ಅನ್ನೋಕ್ಕೆ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಸಹಿತ ನಾವು ಪ್ರೆಸ್ ಮೀಟ್ ಮಾಡಿ ಮನೆ ಕೂತಿಲ್ಲ. ಅವ್ರ ವೈಫಲ್ಯಗಳನ್ನ ಯಾವ್ಯಾವ ಅವ್ರ ವಿಚಾರಗಳಿದಾವೆ ಅವರೆಲ್ಲವನ್ನು ಸಹಿತ ನಿಮ್ಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದೀವಿ. ದಾವಣಗೆರೆ ಜನತೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅನೇಕ ಸಂದರ್ಭಗಳಾಗಿ ಅವ್ರ ವಿರುದ್ಧ ಕೇಸನ್ನು ಹಾಕಿದ್ವಿ, ಸುಮ್ಮನೆ ಕೂತಿಲ್ಲ ನಾವು. ಈಗ ಹರೀಶ್ ಅಣ್ಣವರು ಸಹಿತ ಕೇಸ್ ಮಾಡಿ ಹೋರಾಟ ಮಾಡ್ತಾ ಇದಾರೆ, ನಾನು ಮಾಲ್ ವಿರುದ್ಧ ಕೇಸ್ ಮಾಡಿ ಹೋರಾಟ ಮಾಡ್ತಾ ಇದ್ದೀನಿ. ಈ ರೀತಿ ಈಗ ಕೋರ್ಟಿಂದು ಒಂದೇ ಅಕ್ಷತಿಗೆ ತೀರ್ಮಾನಗಳಾಗಲ್ಲ. ನಾವ್ ಯಾವುದೇ ಕೇಸ್ ಕೊಟ್ರೆ ನಾಳೆ ಬೆಳಗ್ಗೆ, ಈಗ ನಾನೇ ಹನ್ನೊಂದು ವರ್ಷ ಕೋರ್ಟಿಗೆ ಅಡ್ಡಾಡಿದ್ದೇನೆ ಒಂದು ಕೇಸಿನ ಸಲ, ಏನಿಲ್ಲ ಇಲ್ಲಿಗಲ್ ಲೀಗಲ್ ಇದ್ದಂತ ಕೇಸಿಗೆ ಹನ್ನೊಂದು ವರ್ಷ ಅಡ್ಡಾಡಿದ್ದೇನೆ.
ನೋಡಿ, ಅಲ್ಲ, ನೀವ್ ಹೇಳ್ದಂಗೆ ಆ ಕಾಲ ಕೂಡ ಬರ್ತಾ ಇದೆ.
ಹ್ಮ್ ಆ ಕಾಲ ಈಗ ಬರ್ತಾ ಇತ್ತು. ಒಂದೊಂದ್ಸತಿ ಪಾಪಿ ಚಿರಾಯಿ ಅಂತ ಏನ, ಹಂಗಾಗಿ ಸ್ವಲ್ಪ ಪಾಪಿ ಚಿರಾಯಿ ಆಗಿದ್ದಾನೆ, ಅವನಿಗೆ ಅಂತ್ಯಕಾಲ ಈಗ ಬರ್ತಾ ಇತ್ತು.
ಯಾಕಂದ್ರೆ ನೀವು ಸದನದಲ್ಲಿ ಮಾತಾಡಿದ್ರು ಅಲ್ಲಿನೂ ಉತ್ತರ ಸಿಕ್ಕಿಲ್ಲ.
Thank you sir.
Thank you.
ಧನ್ಯವಾದಗಳು.
ಧನ್ಯವಾದಗಳು ಎಲ್ರಿಗೂ.
ಗಳು ಹಸನ್ ಮತ್ತು ಹುಸೇನ್ ಈ ತರದ ಸಂಗಡಿಗರು ಗಡಿಪಾರಾಗಬೇಕು. ಇವರು ನ್ಯಾಷನಲ್ ಥ್ರೆಟ್ ಆಗಿದ್ದಾರೆ ಇವತ್ತಿನ ದಿನ. ಈ ವಿಷಯವನ್ನು ನಾವೆಲ್ಲರೂ ಕೂಡ ಮನಗಾಣಬೇಕಾಗಿದೆ. ಕೇವಲ ರಾಜಕೀಯ ಪಕ್ಷವಾಗಿ ನಾವು ಮಾತಾಡ್ತಾ ಇಲ್ಲ, ಇವರು ನ್ಯಾಷನಲ್ ಥ್ರೆಟ್ ಆಗಿದ್ದಾರೆ. ಇವತ್ತು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ಮಾಧ್ಯಮದವ್ರನ್ನು ಸೇರ್ಕೊಂಡು ಯಾರಾದ್ರೂ ಸಾಮಾನ್ಯ ನಾಗರಿಕರು ಅಲ್ಲಿ ಹೋಗುವಂತ ಪರಿಸ್ಥಿತಿ ಇಲ್ವೇ ಇಲ್ಲ. ಅದಕ್ಕೆ ಹೊಣೆ ಯಾರು? ಜಿಲ್ಲಾಡಳಿತನೋ, ಪೊಲೀಸ್ ವ್ಯವಸ್ಥೆನೋ, ಸರ್ಕಾರನೋ ಅಥವಾ ಅಲ್ಲಿಯ ಜನನೋ? ಅದ್ರ ಜೊತೆಗೆ ನಾನು ಮುಸಲ್ಮಾನ್ ಬಾಂಧವರಲ್ಲೂ ಕೂಡ ಹೇಳಲಿಕ್ಕೆ ಇಚ್ಛೆಪಡ್ತೀನಿ, ಈ ತರದ ಈ ತರದ ಇಡೀ ಸಮಾಜಕ್ಕೆ ಒಂದು ಕ್ಯಾನ್ಸರ್ ತರ ಇರುವಂತ ಇವರನ್ನ ಕೂಡಲೇ ನೀವು ಕೂಡ ಸಮಾಜದಿಂದ ಹೊರಗಾಕಿ. ಇಡೀ ದಾವಣಗೆರೆ ಜನತೆಗೆ ಒಂದು ನೆಮ್ಮದಿ ಬೇಕಾಗಿದೆ. ಅದಕ್ಕೆ ಆ ನೆಮ್ಮದಿಗೆ ಭಂಗ ಆಗೋಕ್ ನೀವುಗಳು ಕಾರಣ ಆಗ್ಬೇಡ್ರಿ ಅಂತ ನಾನು ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ತಕ್ಷಣವೇ ಅವ್ರನ್ನ ಗಡಿಪಾರು ಮಾಡಬೇಕು. ಜೊತೆಗೆ ಒಂದು ನೆಮ್ಮದಿಯ ಬದುಕಿನ ವಾತಾವರಣವನ್ನ ಕಲ್ಪಿಸ್ಕೊಡ್ಬೇಕು ಅಂತ ತಮ್ಮಗಳ ಮೂಲಕ ಜಿಲ್ಲಾ ವಸ್ತು ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಡಳಿತಕ್ಕೆ ಮತ್ತೆ ಮುಸಲ್ಮಾನ್ ಬಾಂಧವರಿಗೆ ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಿಂದೆ ಈ ರೀತಿಯ ಅನೇಕ ಘಟನೆಗಳಾಗಿದ್ವು, ಅವತ್ತು ಸರಿಪಡಿಸ್ಕೊಂಡಿದ್ರೆ ಇವತ್ತು ಈ ರೀತಿ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಏನಾದ್ರೂ ಇದ್ರೆ ಕೇಳಿ. ಉತ್ತರ ಯಾರು ಬೇಕಾದ್ರೂ ಹೆಂಗ್ ಬೇಕಾದ್ರೂ ಕೊಡ್ಬೋದು, ಆದ್ರೆ ಸಮಾಜ ಎಲ್ಲದನ್ನು ಗಮನಿಸ್ತಾ ಇದೆ. ಅದೆಲ್ಲದಕ್ಕಿಂತ ಜಾಸ್ತಿ ಅವ್ರು ಕೂತಿರುವಂತ ಚೇರ್ ಏನಿದೆಯೋ ಅದು ಜವಾಬ್ದಾರಿಯುತವಾದಂತ ಚೇರ್ ಇದೆ. ಅದನ್ನ ತಲೆಗಿಡ್ಕೊಂಡು ಉತ್ತರ ಕೊಟ್ರೆ ಚೆನ್ನಾಗಿ ಅಂತ ಅನ್ಸುತ್ತೆ. ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಏನಿದೆ ಅನ್ನೋದು ತಿಳ್ಕೊಂಡು ಅವರು ಉತ್ತರ ಕೊಡೋದು ಚೆನ್ನಾಗೆ. ಇವತ್ತು ಮಹಿಳಾ ಅಧಿಕಾರಿ ಮೇಲೆ ಹಲ್ಲೆ ಆಗಿದೆ. ಇವತ್ತು ಸಂಸದರು ಮಹಿಳೆಯರಿದ್ದಾರೆ, ಮಾತೆತ್ತಿದ್ರೆ ಹೇಳ್ತಾರೆ, ಉತ್ತರ ಕೊಡ್ಲಿಲ್ಲ. ಇವತ್ತು ಕೊನೆಗೆ ಹೋಗ್ಲಿ, ಅಲ್ಲಿರುವಂತ ಪೊಲೀಸ್ ಅಧಿಕಾರಿಗಳನ್ನಾದ್ರೂ ಮಾತಾಡ್ಸಿಕ್ ಹೋಗ್ಬೋದಿತ್ತಲ್ವಾ? ಉತ್ತರ ಯಾರು ಬೇಕಾದ್ರೂ ಕೊಡ್ಬೋದು, ಆದ್ರೆ ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ಕುತ್ಕೊಂಡು ಕೊಡೋದು ಬಹಳ ಮುಖ್ಯ. ಅದನ್ನ ಜವಾಬ್ದಾರಿನ ತಲೆಗಿಟ್ಕೊಂಡು ಕೊಡ್ಲಿ ಅಂತ ನಾನು ಆಗ್ರಹ ಪಡಿಸ್ತೀನಿ. ನನಗಿರೋ ಮಾಹಿತಿ ಪ್ರಕಾರ ನಿನ್ನೆ ರಾತ್ರಿ ಅವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಡಿಪಾರ್ಟ್ಮೆಂಟ್ಗೆ ಆಗಿಲ್ಲಂತೆ. ಕೊನೆಗೆ ಬೂದಾಳ್ ಬಾಬು ಕರ್ಕೊಂಡ್ ಬಂದ್ರಂತೆ. ಇದು ಮಾಹಿತಿ ಇರೋದು, ಸತ್ಯಕ್ಕೆ ಬಹಳ ಹತ್ರ ಇದೆ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು.
ಅಲ್ಲ, ಅರೆಸ್ಟ್ ಅಂತಂದ್ರೆ ಹೇಗೆ ಸರ್?
ಸಾಯಂಕಾಲ ಸಂಜೆ ಅವ್ರು ಹೋಗಿ ಕರ್ಕೊಂಡ್ ಬಂದಿದ್ದಾರೆ, ಪೊಲೀಸರು ಹೋಗಿಲ್ಲ.
ಅದು ಸಂಜೆ ಆಗಿತ್ತು ಸರ್ ಅದು.
ಇಲ್ಲ, ಅವ್ರು ಅರೆಸ್ಟ್ ಮಾಡಕ್ ಹೋದಾಗ ಬೂದಾಳ್.
ಏನು ನಡೆದ ನಿನ್ನೆ ನಡೆದಿರ್ತಕ್ಕಂಥ ಗಲಾಟೆ ಬಗ್ಗೆ ನಮ್ಮ ಜಿಲ್ಲಾಧ್ಯಕ್ಷರು ಸವಿಸ್ತಾರವಾಗಿ ಹೇಳಿದ್ದಾರೆ.
ನಿನ್ನೆ ಆ ಗಲಾಟೆ ಆದ ತಕ್ಷಣನೇ ನಮ್ಮ ಶಾಸಕರಾದ ಹರೀಶಣ್ಣವರು ಮತ್ತು ನಾವು ನಮ್ಮ ಬಿಜೆಪಿ ಮುಖಂಡರೆಲ್ಲರೂ ರಾತ್ರಿ ಏನು ಎಮರ್ಜೆನ್ಸಿ ವಾರ್ಡಿಗೆ ಹೋಗಿ ಅವ್ರನ್ನ ಪೊಲೀಸ್ ಯಾರಿಗೆ ಹೊಡೆತ ಬಿದ್ದಿದೆ ಅವ್ರನ್ನೆಲ್ಲ ಮಾತಾಡಿಸಿ ಅಲ್ಲಿಯ ಡಾಕ್ಟರ್ಗಳಿಗೆ ಅವರ ಸ್ಥಿತಿಗತಿಗಳನ್ನು ತಿಳ್ಕೊಂಡು ಅವ್ರಿಗೆ ಸಾಂತ್ವನ ಕೊಡ್ತಕ್ಕಂಥದ್ದು, ಕೂಡಲೇ ಹೆಚ್ಚಿನ ಚಿಕಿತ್ಸೆ ಇದ್ದರೆ ಅವರಿಗೆ ಬೇರೆ ಕಡೆ ಚಿಕಿತ್ಸೆ ಕೊಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಶಾಸಕರ ಆಗ್ರಹ ಮಾಡಿದರು. ಆ ಕ್ಷಣದಲ್ಲಿ ಅವರ ಪರಿಸ್ಥಿತಿ ನೋಡಿದಾಗ ಅವ್ರಿಗೆ ಯಾವ ರೀತಿ ಹೊಡೆದಿದ್ದಾರೆ ಅನ್ನೋದನ್ನು ಸಹಿತ ನಾವು ಆಲೋಚನೆ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಆತ ಜ್ವರದಿಂದ ನರಳ್ತಾ ಇದ್ದ. ಈಗ ಸುಮ್ಮನೆ ಏನೋ ಒಂದಿಷ್ಟು ಹೊಡೆತ ಬಿದ್ದಾಗ ನಾಟಕ ಮಾಡಿ ಆ ಮಕ್ಕಳದ್ದು ಬೇರೆ, ಆದ್ರೆ ಅವರಿಬ್ಬರು ಸಹಿತ ವಿಪರೀತ ಜ್ವರದಿಂದ ನರಳ್ತಾ ಇದ್ರು. ಆ ರೀತಿ ಹೊಡೆದಿದ್ದಾರೆ ಅಂದ್ರೆ ಅವ್ರು ಯಾವ ರೀತಿ ಗುಂಡಾವರ್ತನೆಯನ್ನ ತೋರಿದ್ದಾರೆ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಇವತ್ತು ಯೋಚನೆ ಮಾಡ್ಬೇಕಾಗಿದೆ. ಇವತ್ತು ಹಿಂದೆ ನಮ್ಮ ಹಿರಿಕರು, ದಾವಣಗೆರೆಯನ್ನ ಕಟ್ಟಿ ಬೆಳೆಸಿದಂತ ಹಿರಿಕರು ಬಾಗ್ನೂರು ಬಸಪ್ಪನೂರು ಇರ್ಬೋದು, ಎಸ್ ದೊಡ್ಡಬಸಪ್ಪನವ್ರು ಇರ್ಬೋದು, ರಾಜನಹಳ್ಳಿ ಮದ್ದೂರ ಇರ್ಬೋದು, ವಿದ್ಯಾನಗರ ಮಾಡಿದ್ರು ದಾವಣಗೆರೆ. ಅದೇ ರೀತಿ ರಾಜನಹಳ್ಳಿ ಹನುಮಂತಪ್ಪನವರು ಮ್ಯಾಂಚೆಸ್ಟರ್ ಕಾಟನ್ ಇಂಡಸ್ಟ್ರಿ ಮಾಡಿ ದಾವಣಗೆರೆನ ಮ್ಯಾಂಚೆಸ್ಟರ್ ಮಾಡಿದ್ರು. ಅದೇ ರೀತಿ ಇವತ್ತು ಶಾಮನೂರು ಶಿವಶಂಕರಪ್ಪ ಅವರು ಶಾಮನೂರು ಶಿವಶಂಕರಪ್ಪ ತೀರ್ಕೊಂಡಿದ್ದಾರೆ, ಅವ್ರ ಬಗ್ಗೆ ಮಾತಾಡಲ್ಲ ನಾನು. ಅವ್ರ ಮಗ ಏನು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಮೇಲೆ ದಾವಣಗೆರೆನ ಗುಂಡಾನಗರ ಮಾಡಿದಾನೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂದ್ರೆ ಇವತ್ತು ಒಂದು ಉದಾಹರಣೆ ಇಲ್ಲ, ನಾನು ಸುಮಾರು ಎಷ್ಟು ಪ್ರೆಸ್ ಮೀಟ್ಗಳು ಮಾಡಿದ್ದೀನಿ, ಆ ಎಲ್ಲ ಪ್ರೆಸ್ ಮೀಟ್ಗಳಲ್ಲಿ ಸಹಿತ ದಾಖಲೆ ಸಮೇತ ಪ್ರೆಸ್ ಮೀಟ್ ಮಾಡಿದ್ದೀನಿ. ಯಾವುದನ್ನು ಸುಮ್ಮನೆ ಬಾಯಿ ಚಟಕ್ಕೆ ಅವ್ರ ವಿರುದ್ಧ ಪ್ರೆಸ್ ಮೀಟ್ ಮಾಡೋದು, ಏನೋ ಬಾಯಿ ಬಂದದ್ದೇ ಏನೋ ಮಾತಾಡೋದು, ಈ ರೀತಿ ಯಾವನ್ನೂ ಮಾಡಿಲ್ಲ. ಇವತ್ತಿಗೂ ಸಹಿತ ಅವರ ವಿರುದ್ಧ ಯಾವ್ಯಾವನ್ನ ಪ್ರೆಸ್ ಮೀಟ್ಗಳನ್ನು ಮಾಡಿದ್ದೀನಿ, ಯಾವನ್ನ ಅವ್ರ ವಿರುದ್ಧ ಹೇಳಿದ್ದೀನಿ, ಅವೆಲ್ಲ ದಾಖಲೆ ಇವತ್ತು ನನ್ನ ಹತ್ರ ಇದೆ. ಆದ್ರೆ ಮೊನ್ನೆ ನಮ್ಮ ಶಾಸಕರ ವಿರುದ್ಧ ಹೋರಾಟ ಮಾಡಿದರು ಕಾಂಗ್ರೆಸ್ನವರು, ಅದನ್ನು ಸಹಿತ ನಾನು ಮೊನ್ನೆ ಹೇಳಿದೆ, ನಿಮ್ಮ ಯಾವ್ದಕ್ಕೋಸ್ಕರ ಹೋರಾಟ ಮಾಡಿದ್ರು. ಯಾಕೆ ಇವತ್ತು ಕಾಂಗ್ರೆಸ್ಸಿನವರು ಒಬ್ಬರು ಸಹಿತ ಬಾಯಿ ಬಿಡ್ತಾರೆ? ಇವತ್ತು ಒಬ್ಬ ಮಹಿಳಾ ಎಸ್ ಐ ಮೇಲೆ ಹಲ್ಲೆ ಮಾಡ್ತಾರೆ, ಒಬ್ಬ ಎಸ್ ಐ ಮೇಲೆ ಹಲ್ಲೆ ಮಾಡ್ತಾರೆ, ಪೊಲೀಸ್.
ರಕ್ಷಣೆ ಕೊಡೋರು ಯಾರು? ನೇರವಾಗಿ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಉತ್ತರ ಕೊಡಬೇಕು, ಇದು ಆಗ್ರಹ. ಈಗ ಅಷ್ಟೇ ಅಲ್ಲ, ಚನ್ನಗಿರಿ ವಿಚಾರ ನಡೆದಾಗೆ, ಕಬೀರ್ ಖಾನ್ ವಿಚಾರ ನಡೆದಾಗೆ ನಾವೆಲ್ಲರೂ ಕೂಡ ಪ್ರೆಸ್ ಮಾಡಿ, ನಾನೇ ಪ್ರೆಸ್ ಮೀಟ್ ಮಾಡಿ ಮಾತಾಡಿದ್ದೆ, ಅವತ್ತು ಉತ್ತರ ಕೊಟ್ಟಿರ್ಲಿಲ್ಲ. ಸಾಕಷ್ಟು ಕೆಲಸ ಇರ್ಬೋದು ಮಾನ್ಯ ಸಚಿವರಿಗೆ, ಆದ್ರೆ ಇದು ಪ್ರಶ್ನೆ ಬಂದಿರೋದು ದಾವಣಗೆರೆ ಜಿಲ್ಲೆಯ ಪ್ರಜಾಪ್ರಭುತ್ವದ ವಿಚಾರ, ಜನರ ಸುರಕ್ಷತೆಯ ವಿಚಾರ. ಅದಕ್ಕಾಗಿ ಅವರು ದಯಮಾಡಿ ಉತ್ತರ ಕೊಡಬೇಕು. ಇದು ದಾವಣಗೆರೆ ಜನ ನಿರೀಕ್ಷೆಯಲ್ಲಿದ್ದಾರೆ. ಹಾಗೆ ಕಬೀರ್ ಖಾನ್ ಕೂಡ ಮಾತಾಡಿದಾಗೆ ಉತ್ತರ ಕೊಟ್ಟಿರ್ಲಿಲ್ಲ. ಕಬೀರ್ ಖಾನ್ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಏನಾಯ್ತು ಅಂತ ಇಲ್ಲಿವರೆಗೂ ಗೊತ್ತಾಗಿಲ್ಲ.
ಗಣಪತಿ ಕಲ್ಲು ಎಸ್ದಾಗೆ ಗಣಪತಿ ಮೆರವಣಿಗೆ ಮೇಲೆ, ನಂತರ ಮಟ್ಟಿ ಕಲ್ ಮೇಲೆ ಕಲ್ಲೆಸೀತಾರೆ. ಇದೆಲ್ಲ ನಡೆದಾಗೆ ಜಿಲ್ಲಾ ಎಸ್ ಪಿ ಅವರು, ಎಲ್ಲ ಪೊಲೀಸ್ ಅಧಿಕಾರಿಗಳು ಎದುರಲ್ಲಿ ನಡೆದಿದ್ದು. ಏನ್ ಕಾನೂನು ಕ್ರಮ ಆಯ್ತು ಅಂತ ಇಲ್ಲಿವರೆಗೂ ಗೊತ್ತಿಲ್ಲ. ಆ ಸಂದರ್ಭದಲ್ಲೂ ಈ ಹಸನ್ ಮತ್ತು ಹುಸೇನ್ ಇಬ್ರು ಕೂಡ ಇದ್ರು. ಆದ್ರೆ ಅವತ್ತು ಅರೆಸ್ಟ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಈ ಜಿಲ್ಲಾಡಳಿತ, ಕೇಸ್ ಕೂಡ ಹಾಕ್ಲಿಲ್ಲ ಇವ್ರುಗಳ ಮೇಲೆ, ಪರ್ಟಿಕ್ಯುಲರ್ ಇವ್ರ ಮೇಲೆ. ಅಷ್ಟೇ ಅಲ್ಲ, ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ I love Mohammed ಅನ್ನೋ ಫ್ಲೆಕ್ಸ್ ವಿಚಾರಕ್ಕೂ ಕೂಡ ಇವರ ಕೈ ಇತ್ತು ಅನ್ನೋದು ಡಿಪಾರ್ಟ್ಮೆಂಟ್ಗೆ ಗೊತ್ತಿರೋ ವಿಚಾರ, ಮಾಧ್ಯಮಕ್ಕೂ ಗೊತ್ತಿರೋ ವಿಚಾರ, ಜನ ಜನ ನಗರದ ಜನತೆಗೂ ಗೊತ್ತಿರೋಂಥ ವಿಚಾರ. ಅವಾಗ್ಲೂ ಕೂಡ ಇವ್ರ ಮೇಲೆ ಕೇಸ್ ಹಾಕ್ಲಿಲ್ಲ. ಅವತ್ತಿನ ಪೊಲೀಸ್ ವೈಫಲ್ಯದಿಂದಾಗಿ ಇವತ್ತು ಈ ಪರಿಸ್ಥಿತಿ ಬಂದಿದೆ. ಒಂದು ರಾಜಕೀಯ ಪಕ್ಷವಾಗಿ ನಾವು ಇವತ್ತು ಪೊಲೀಸರ ಜೊತೆ ನಿಂತ್ಕೊಳ್ತೀವಿ, ನೈತಿಕವಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಆದ್ರೆ ನಮ್ಮ ಒತ್ತಾಯ ಏನಿದೆ ಅಂದ್ರೆ, ಇವ್ರನ್ನ ತಕ್ಷಣ ಬಂಧಿಸೋದ್ರ ಜೊತೆಗೆ ಗಡಿಪಾರ್ ಮಾಡ್ಬೇಕು. ಗಡಿಪಾರ್ ಮಾಡ್ಲೇ ಇದ್ರೆ ಮುಂದೆ ಬರುವಂತ ಎಲೆಕ್ಷನ್ ನಲ್ಲಿ ಎಲೆಕ್ಷನ್ ನಡೆಸೋದು ಕಷ್ಟ ಆಗುತ್ತೆ. ಜನಗಳು ವೋಟ್ ಮಾಡ್ಲಿಕ್ಕೆ ಬರೋ ತಕ್ಷಣ ಯೋಚನೆ ಮಾಡ್ತಾರೆ. ಇವತ್ತು ರಾತ್ರಿ ಮೂರು ಗಂಟೆಗೆ ಹೋದ್ರು ಕೂಡ ಆಜಾದ್ ನಗರದಲ್ಲಿ ಎಲ್ಲ ಓಪನ್ ಆಗಿರುತ್ತೆ. ಇದಕ್ಕೆ ಕಾರಣ ಯಾರು? ಇದನ್ನ ಸಿದ್ದರಾಮಯ್ಯನವರು ಯೋಚನೆ ಮಾಡ್ಬೇಕು, ಏನು ಗೊತ್ತಿಲ್ಲ ಅನ್ನೋ ಪರಮೇಶ್ವರ್ ಕೂಡ ಯೋಚನೆ ಮಾಡ್ಬೇಕು. ಈ ಘಟನೆಯ ವಿಚಾರವಾಗಿ ಕೂಡಲೇ ನಾಳೆ ಅಥವಾ ನಾಡಿದ್ದು ನಮ್ಮೆಲ್ಲ ಹಿರಿಯರ ಸಮಯ ತಗೊಂಡು I G P ಅವ್ರನ್ನ ಮತ್ತೆ ಎಸ್ ಪಿ ಅವ್ರನ್ನ ಕೂಡ ನಾವು ಕಾಣ್ತಾ ಇದೀವಿ. ಜೊತೆಗೆ ಶಾಸಕರಿದ್ದಾರೆ, ಸದನ ಕೂಡ ನಡೀತಿದೆ ಅಂತ ಅನ್ಕೊಳ್ತೀನಿ. ಹೌದ್ರಣ್ಣ? ನಡೀತಾ ಇದೆ, ಇನ್ನು ನಾಲ್ಕು ದಿನ ಜಾಸ್ತಿ ಆಗಿದೆ. ಸದನದಲ್ಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದೀವಿ. ತಕ್ಷಣನೇ ನಾವು ಕೂಡ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಪಕ್ಷದ ನಾಯಕರಾದಂತಹ ಅಶೋಕ್ ಅಶೋಕ್ ಅವ್ರಿಗೂ ಮತ್ತೆ ನಾರಾಯಣ ಸ್ವಾಮಿ ಅವ್ರಿಗೂ ಕೂಡ ನಾವು ಇದನ್ನು ಕಳಿಸ್ಕೊಡ್ತಾ ಇದ್ದೀವಿ. ಇದು ಕೇವಲ ದಾವಣಗೆರೆ ಮುಸಲ್ಮಾನ್ ಗೂಂಡಾಗಳು ಮುಸಲ್ಮಾನ್ ಗೂಂಡಾಗಳು ರಾಜಕೀಯದ ಹೆಸರನ್ನು ಹೇಳಿಕೊಂಡು ಪ್ರಜಾಪ್ರಭುತ್ವಕ್ಕೆ ಪ್ರಶ್ನೆ ಮಾಡೋ ರೀತಿಲಿ ಇಡೀ ಸಮಾಜಕ್ಕೆ ರಕ್ಷಣೆ ಕೊಡುವಂತ ಮಾಧ್ಯ ಕ್ಷಮಿಸಿ ಮಾಧ್ಯಮ ಪೊಲೀಸ್ ಇಲಾಖೆಗೆ ಹಲ್ಲೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಈ ವಿಚಾರ ಆಗಿದ್ದಕ್ಕೆ ಕಾರಣ ಏನು ಅಂದ್ರೆ, ಇದು ಇವತ್ತು ನಿನ್ನೆಯ ಕೂಸಲ್ಲ. ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರದ ಬಂದ ನಂತರದ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನವರು ಅಧಿಕಾರ ತಗೊಂಡ ನಂತರ ಬಂದಿರುವಂತ ಪಾಪದ ಕೂಸಿನ ಪ್ರತಿಫಲ ಇದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನಿನ್ನೆ ಏನು ಹಸನ್ ಮತ್ತು ಹುಸೇನ್ ಅಂತ ಅಯ್ಯೂಬ್ ಪೈಲ್ವಾನ್ ಅವರ ಮಗ ಮಕ್ಕಳು ಅವರವರ ಗಲಾಟೆಯ ನಂತರ ಅರೆಸ್ಟ್ ಮಾಡಕ್ ಹೋದಂತ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದರೋ, ಇದು ಇಡೀ ದಾವಣಗೆರೆ ಜನತೆ ಅಸುರಕ್ಷತೆಯನ್ನ ಅಸುರಕ್ಷತೆಯ ಭಾವನೆಯನ್ನು ಕಾಡ್ತಾ ಇದೆ. ಇಡೀ ಪ್ರಜಾಪ್ರಭುತ್ವಕ್ಕೊಂದು ಪ್ರಶ್ನೆ ಆಗಿದೆ. ಇದು ದಾವಣಗೆರೆಯಲ್ಲಿ ಇರೋದು ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿಯ ತರದ ಪರಿಸ್ಥಿತಿ ನಿರ್ಮಾಣ ಆಗಿದೆಯೋ ಅನ್ನೋ ಒಂದು ಅನುಮಾನ ಕೂಡ ಕಾಡ್ತಾ ಇದೆ. ಇವರಿಬ್ರು ಕೂಡ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ರೌಡಿ ಶೀಟರ್ಸ್. ಅದ್ರಲ್ಲಿ ಒಬ್ರನ್ನ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ರೌಡಿ ಶೀಟರ್ ಇಂದ ಹೊರಗೆ ತೆಗೆದಿದ್ದಾರೆ. ಅದಕ್ಕೆ ಜಿಲ್ಲಾಡಳಿತ ಒತ್ತಾಯ ಹಾಕಿತ್ತು ಅನ್ನೋದು ಕೂಡ ನಮ್ಮ ಮೂಲ ನಮಗೆ ಬಂದಿರುವಂತ ಮೂಲಗಳ ಪ್ರಕಾರ ಬಂದಿರುವಂತ ಸುದ್ದಿ. ಒಬ್ಬ ರೌಡಿ ಶೀಟರ್ ಇವತ್ತು ಪೊಲೀಸರ ಮೇಲೆ ಹಲ್ಲೆ ಮಾಡ್ತಿದ್ದಾರೆ ಅಂದ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ ಅನ್ನೋದನ್ನು ವಿಚಾರ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾತ್ರಿ ಹನ್ನೊಂದುವರೆ ಮೇಲೆ ಆಜಾದ್ ನಗರದಲ್ಲಿ ನೀವು ಬಂದ್ ಮಾಡಿ ಅಂತ ಹೇಳಲಿಕ್ಕೆ ಹೋದಾಗೆ, ಅಂದ್ರೆ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಮುಚ್ಚರಿ, ಇದು ಕಾನೂನು ಪ್ರಕಾರ ಸರಿ ಇಲ್ಲ ಅಂತ ಹೇಳಕ್ ಹೋದಾಗೆ ಅವತ್ತು ಕೂಡ ಏನು ಈ ಮುಸಲ್ಮಾನ್ ಗೂಂಡಾಗಳು ಮತ್ತು ಇವ್ರ ಸ್ನೇಹಿತರು ಪೊಲೀಸರ ಮೇಲೆ ಹಲ್ಲೆ ಮಾಡಕ್ ಬಂದಿದ್ರು. ಬಂದಿದ್ರ ಜೊತೆಗೆ ಅವ್ರ ಬ್ಯಾಕ್ ಅನ್ನು ತೋರಿಸಿ, ನಾ ವರ್ಡ್ ಅನ್ನು ಯೂಸ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ, ಬ್ಯಾಕ್ ಅನ್ನು ತೋರಿಸಿ ಅಶ್ಲೀಲವಾಗಿ ಅವತ್ತು ಪೊಲೀಸರ ಮೇಲೆ ವರ್ತಿಸಿದ್ರು. ಅವತ್ತು ಈ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದ್ರೆ, ಚನ್ನಗಿರಿ ವಿಚಾರದಲ್ಲಿ ಎಚ್ಕೊಂಡು ಎಚ್ಚೆತ್ಕೊಂಡಿದ್ರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ. ಇವತ್ತು ಪೊಲೀಸ್ ಇಲಾಖೆಗೆ ಈ ತರದ ದುರ್ಗತಿ ಬಂದಿದೆ ಅಂದ್ರೆ.